ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಅಮೋಘ ಯೂಟ್ಯೂಬ್ ಚಾನೆಲ್. ಫ್ರೆಂಡ್ಸ್, ಅದ್ಭುತವಾದಂಥ ಟ್ರ್ಯಾಕ್ಟರ್ ಇದೆ ಫ್ರೆಂಡ್ಸ್. ಇದು L&T ಕೊಡದಿದೆ. ನಿಮಗೆ ಬೇಕಾದರೆ ಇಲ್ಲ ಮೆಸೇಜ್ ಮಾಡಿ, ಇಲ್ಲ ನಿಮ್ಮ ನಂಬರ್ ಕಳಿಸಿ ಫ್ರೆಂಡ್ಸ್. ತಾವು ನೋಡ್ಬೋದು, ಇದು ಅದ್ಭುತವಾದಂಥ L&T ಇದೆ ಫ್ರೆಂಡ್ಸ್. ಇದರ ಪ್ರೈಸ್ ಬಂದ್ಬಿಟ್ಟು 6.5 ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಿಮಗೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ನೀವು ಬಂದು ಹೊಡೆದಾಡಿ ತೊಗೊಂಡು ಹೋಗ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಹೋಗಿ ಫ್ರೆಂಡ್ಸ್. ಇದು ಅದ್ಭುತವಾದಂಥ ಟ್ರ್ಯಾಕ್ಟರ್ ಇದೆ ಫ್ರೆಂಡ್ಸ್. ಇದು ಈ ಗಾಡಿ ನಂಬರ್ ಫ್ರೆಂಡ್ಸ್ ತಾಳಿ ಕೊಟ್ಟಿರ್ತೀವಿ. ಇದರ ಡೀಟೇಲ್ ಎಲ್ಲ ಕೊಟ್ಟಿರ್ತೀವಿ ಫ್ರೆಂಡ್ಸ್. ತಾವು ಬೇಕಾದರೆ ಮೆಸೇಜ್ ಮಾಡಿ ಫ್ರೆಂಡ್ಸ್. ಹಾಯ್ ಅಂತ ಹಾಯ್ ಅಂತ ಕೇಳಿದ್ರೆ ಸಾಕು ಫ್ರೆಂಡ್ಸ್, ನಾವೇ ನಿಮ್ಗೆ ಮೆಸೇಜ್ ಮಾಡ್ತೀವಿ. ಇದ್ರ ಜೋಡೆ ಫ್ರೆಂಡ್ಸ್ ಹುಡ್ಡಾನು ಇದೆ ಫ್ರೆಂಡ್ಸ್. ಹುಡ್ಡ ಅದ್ರ ಜೋಡೆನೂ ಫ್ರೆಂಡ್ಸ್ ಸೌಂಡ್ ಇದೆ ಫ್ರೆಂಡ್ಸ್. ತಮಗೆ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅಂತ ಹೇಳಿದಾರೆ ಫ್ರೆಂಡ್ಸ್. ಇದು ಅದ್ಭುತವಾದಂಥ ಇದೆ ಟ್ರ್ಯಾಕ್ಟರ್ ಫ್ರೆಂಡ್ಸ್. ಇದು L&T ಕೊಡದಿದೆ. ಇದು ಇರುವೆ ಇಷ್ಟವಾದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಳಗಿರೋ ಗಂಟೆಯನ್ನು ಹೊಡೆಯಿರಿ ಫ್ರೆಂಡ್ಸ್. Bye friends.